ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ Varana Ayke. ಏನು Varana Ayke, ಯಾರು Varana Ayke ಮಾಡೋದು, ಹೇಗೆ ಮಾಡ್ತಾರೆ ಅನ್ನೋದನ್ನ ಇವತ್ತು ತಿಳ್ಕೊಳ್ಳೋಣ. ರತ್ನಯ್ಯ ಶೆಟ್ಟಿ ಅನ್ನೋರು ನಾಡಲ್ಲೇ ಬಹಳ ಪ್ರಸಿದ್ಧರಾದಂತಹ ಒಬ್ಬ ವ್ಯಾಪಾರಸ್ಥರು. ಅವರಿಗೆ ಯಶೋಧನ ಅನ್ನುವಂಥ ಒಬ್ಬನೇ ಒಬ್ಬ ಮಗ ಇದ್ದ. ಬಹಳ ವರ್ಷಗಳ ನಂತರ ಹುಟ್ಟಿದ್ದ ಮಗನಾದ್ರಿಂದ ತುಂಬಾನೇ ಪ್ರೀತಿಯಿಂದ ಬೆಳೆಸಿದ್ರು. ಮಗನಿಗೆ ಮದುವೆ ವಯಸ್ಸಾಯ್ತು. ಶೆಟ್ಟಿಯ ಮನೆಯಲ್ಲಿ ಹಣದ ಕೊರತೆ ಏನೂ ಇರಲಿಲ್ಲ. ಆದರೆ ಬರುವಂಥ ಸೊಸೆ ದುಂದು ವೆಚ್ಚ ಮಾಡೋಳಾದ್ರೆ, ಅಂದರೆ ಇಷ್ಟ ಬಂದಂಗೆ ಹೆಂಗಂದ್ರೆ ಹಂಗೆ ಖರ್ಚು ಮಾಡೋಳಾದ್ರೆ, ಕೂತು ಉಂಡ್ರೆ ಕುಡಿಕೆ ಹಣ ಸಾಲದು ಅಂತ ಹೇಳ್ತಾರಲ್ಲ, ಆ ರೀತಿ ಎಲ್ಲ ಖರ್ಚಾಗ್ಬಿಡಬಹುದು ಅನ್ನುವಂಥ ಹೆದರಿಕೆ ಇತ್ತು. ಅದಕ್ಕೋಸ್ಕರ ಯಶೋಧನ ಏನು ಹೇಳ್ತಾನೆ ತನ್ನ ತಂದೆಗೆ, ಅಪ್ಪ ನನಗೆ 4 ಕುದುರೆ, ಒಂದು ರಥ ಮತ್ತೆ ಒಬ್ಬ ಸಾರಥಿ ಇಷ್ಟನ್ನು ಕೊಡು, ನನ್ನ ವಧುವನ್ನ ನಾನೇ ಆಯ್ಕೆ ಮಾಡ್ಕೊಂಡು ಬರ್ತೀನಿ ಅಂತನ್ಬಿಟ್ಟು ಹೇಳ್ತಾನೆ. ಸರಿ, ಯಶೋಧನ ಏನ್ ಮಾಡ್ದ, ಪ್ರತಿ ಊರಲ್ಲೂ ಹೋಗ್ತಾನೆ. ಮದುವೆಗೆ ವಯಸ್ಸಾದಂತಹ ಕನ್ಯೆಯರ ಮನೆಗೆ ಹೋಗಿ, ನಾನು ಕನ್ಯಾರ್ಥಿಯಾಗಿ ಬಂದಿದ್ದೀನಿ, ಅಂದ್ರೆ ನನಗೆ ಒಂದು ಹೆಣ್ಣು ಬೇಕು, ಅದಕ್ಕೋಸ್ಕರ ಬಂದಿದ್ದೀನಿ, ನನ್ನ ಹತ್ರ ಒಂದು ಸೇರು ಭತ್ತ ಇದೆ, ಅದನ್ನ ನಿಮ್ಮ ಮಗಳಿಗೆ ಕೊಡ್ತೀನಿ, ಮತ್ತೇನೂ ಇಲ್ಲದೆ ಅದರಲ್ಲೇ ಅವಳು ನನಗೆ ಪೂರ್ಣವಾಗಿ ಅಡುಗೆ ಮಾಡಿ ಬಡಿಸ್ಬೇಕು, ಅಂದರೆ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದ. ಅಂದರೆ ಒಂದು ಸೇರು ಭತ್ತವನ್ನು ತಗೊಂಡು ನನಗೆ ರುಚಿಯಾದಂತಹ ಅಡುಗೆಯನ್ನು ಮಾಡಬೇಕು, ಅವಳು ದುಡ್ಡು ಕೊಟ್ಟು ಇನ್ನೇನನ್ನೋ ಕೊಂಡುಕೊಂಡು ಬರಬಾರ್ದು, ಕೊಟ್ಟಿರೋದ್ರಲ್ಲೇ ಹೆಂಗೆ ಮಾಡ್ತಾಳೆ ಅನ್ನೋದು ಅವನು ಪರೀಕ್ಷೆ ಥರ. ಅವಳೇನಾದರೂ ನನಗೆ ಕಂಪ್ಲೀಟಾಗಿ ಅಡುಗೆ ಮಾಡಿ ಬಡಿಸಿದ್ರೆ, ಈಗ ನೋಡಿ ಕೊಡೋದು ಭತ್ತ, ಆದರೆ ಅನ್ನ ಸಾರು ಎಲ್ಲ ಇರಬೇಕು ಅದರಲ್ಲಿ, ಅದು ಹೇಗೆ ಸಾಧ್ಯ ಆಗುತ್ತೆ? ಅದು ಅವನು ಟೆಸ್ಟ್ ಮಾಡೋದು ಅವಳನ್ನು ಅಂತ ಅರ್ಥ. ಸೊ ಈ ರೀತಿ ನನಗೆ ಅವಳು ಪೂರ್ತಿ ಅಡುಗೆ ಮಾಡಿ ಬಡಿಸ್ಬೇಕು, ಹಾಗಾದರೆ ಮಾತ್ರ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದ. ತಾನೊಬ್ಬ ಸುಪ್ರಸಿದ್ಧ ರತ್ನಯ್ಯ ಶೆಟ್ಟಿಯ ಮಗ ಅಂತನ್ಬಿಟ್ಟು ಎಲ್ಲೂ ಕೂಡ ಅವನು ಹೇಳ್ಕೊಳ್ತಾ ಇರಲಿಲ್ಲ. ಯಾರ ಮುಂದೆನೂ ತನ್ನ ಪರಿಚಯ ಮಾಡಿಕೊಳ್ಳದೆ ಇದೊಂದು ಷರತ್ತನ್ನು ಇಟ್ಟು ಅವನು ಹೇಳ್ತಾ ಇದ್ದ. ನೋಡೋದಕ್ಕೆ ಲಕ್ಷಣವಾಗಿದ್ದ, ಮುಖದಲ್ಲಿ ವಿದ್ಯೆ ಕಳೆನೂ ಇತ್ತು. ರಥದಲ್ಲಿ ಬಂದಿದ್ರಿಂದ ಬಹುಶಃ ಅವನು ಸಾಹುಕಾರ ಇರಬಹುದು ಅಂತನ್ಬಿಟ್ಟು ಎಲ್ಲ ಕನ್ಯೆಯರ ತಂದೆ ತಾಯಂದ್ರು ಕೂಡ ಇವನನ್ನ ತುಂಬಾ ಮೆಚ್ಕೊಳ್ತಾ ಇದ್ರು. ಆದ್ರೆ ಇವನು ಇಡ್ತಾ ಇದ್ದಂತಹ ಆ ವಿಚಿತ್ರವಾದಂತಹ ಷರತ್ತನ್ನ ನೋಡಿ, ಅಯ್ಯೋ ಇವನು ಜಿಪುಣ ಇರಬಹುದು ಅಥವಾ ಬುದ್ಧಿ ಕೆಟ್ಟಿರಬಹುದು, ಇವನ ಷರತ್ತನ್ನ ಪೂರೈಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಅನ್ಕೊಂಡು ಯಾರೂ ಕೂಡ ಭತ್ತವನ್ನ ತಗೋತಾ ಇರ್ಲಿಲ್ಲ.
ಒಂದೊಂದು ಸರಿ ಇವನ ಷರತ್ತಿಗೆ ಒಪ್ಪಿ ಭತ್ತ ತಗೊಂಡ್ರೂ ಕೂಡ ಆ ತಗೊಂಡಿರೋರು ತಮ್ಮ ಕೈಯಿಂದ ಖರ್ಚು ಮಾಡಿ ಪೂರ್ತಿಯಾಗಿ ಅಡುಗೆಯನ್ನ ಮಾಡಿ ಬಡಿಸಿದಾಗ ಯಶೋಧನ ಆ ಖರ್ಚಿನ ವಿವರವನ್ನ ಕೇಳ್ತಾ ಇದ್ದ. ಇಷ್ಟೆಲ್ಲ ಅಡುಗೆನ ಹೇಗೆ ಮಾಡಿದ್ರಿ ಅಂತನ್ಬಿಟ್ಟು ಅವರು ವಿವರವನ್ನ ಕೇಳಿದಾಗ ತಾವೇ ಇದನ್ನ ಖರ್ಚು ಮಾಡಿ ನಾವು ಅಡುಗೆ ಮಾಡಿದೀವಿ ಅಂತಂದಾಗ ಅವನು ಮದುವೆಗೆ ಒಪ್ಕೊಳ್ತಾ ಇರಲಿಲ್ಲ. ಇದೇ ರೀತಿ ತುಂಬಾ ದಿನಗಳು ಕಳೆಯುತ್ತೆ, ಇವನಿಗೆ ತಕ್ಕ ವಧು ಸಿಗ್ಲೇ ಇಲ್ಲ. ಆಮೇಲೆ ಒಂದ್ ದಿವಸ ಒಂದು ಚಿಕ್ಕ ಹಳ್ಳಿ, ಯಶೋಧನ ತುಂಬ ದೂರದಿಂದ ದಣದು ಬಂದಿದ್ದ. ಊರ ಹೊರಗಡೆ ಒಂದು ಗುಡಿಸಲಿತ್ತು. ಆ ಗುಡಿಸಲಲ್ಲಿ ತಂದೆ ಮಗಳು ಇಬ್ಬರೇ ಇರ್ತಾ ಇದ್ರು. ಮಗಳ ಹೆಸರು ಸುಶೀಲೆ ಅಂತನ್ಬಿಟ್ಟು ಕೆಲಸದಲ್ಲೆಲ್ಲ ತುಂಬ ಜಾಣೆಯವಳು, ನೋಡೋದಕ್ಕೂ ಕೂಡ ತುಂಬ ಸುಂದರಿಯಾಗಿದ್ಲು. ಯಶೋಧನ ಯಾವತ್ನಂತೆ ಅವಳ ತಂದೆ ಎದುರುಗಡೆನೂ ಕೂಡ ತನ್ನ ಪ್ರಸ್ತಾಪವನ್ನ ಇಡ್ತಾನೆ. ಅಂದ್ರೆ ಬಡವರಾದ್ರೂ ಪರವಾಗಿಲ್ಲ, ಒಟ್ನಲ್ಲಿ ತನ್ನ ಒಂದು ಪ್ರಸ್ತಾಪವನ್ನ ಇಟ್ಟು ಹೇಳ್ತಾನೆ. ಆಗ ಸುಶೀಲೆ ಅವಳೇ ಮುಂದೆ ಬಂದು ಅದೇನು ಮಹಾ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಆಯ್ತು, ಮಧ್ಯಾಹ್ನ ಊಟದ ಸಮಯ ಬರುತ್ತಲ್ಲ, ಆಗ ಅವನು ಕೂತ್ಕೊಂಡಿದ್ದಾಗ ಅವಳು ಅನ್ನ ಬಡಿಸ್ತಾಳೆ, ಮೇಲೋಗರ ಬಡಿಸ್ತಾಳೆ, ಮೊಸರು ತರಕಾರಿ ಎಲ್ಲವೂ ಕೂಡ ಸಿದ್ಧಪಡಿಸಿ ಬಡಿಸಿದಂತಹ ಎಲೆ ಎದುರುಗಡೆ ಇರುತ್ತೆ. ಯಶೋಧನ ಏನ್ ಮಾಡ್ದ, ಊಟ ಮಾಡೋದಕ್ಕೆ ಕೂತ್ಕೊಳ್ತಾನೆ. ಮತ್ತೆ ಅವನು ಖರ್ಚಿನ ವಿವರವನ್ನ ಕೇಳ್ತಾನೆ. ಆಗ ಸುಶೀಲೆ ನಗ್ತಾ ಹೇಳ್ತಾಳೆ, ಭತ್ತವನ್ನ ಕುಟ್ಟದೆ ನಾನು, ಅದರಲ್ಲಿ ಹೊಟ್ಟು ಸಿಗುತ್ತಲ್ಲ, ಆ ಹೊಟ್ಟನ್ನ ಅಕ್ಕಸಾಲಿಗನಿಗೆ ಮಾರದೆ. ಯಾಕೆ ಅಂತಂದ್ರೆ ಅಕ್ಕಸಾಲಿಗ ಚಿನ್ನವನ್ನ ಭತ್ತದ ಹೊಟ್ಟಿನಿಂದ ಮೆದು ಮಾಡ್ತಾನೆ. ಅವನು ಕೊಟ್ಟ ಹಣದಿಂದ ನಾನು ಸ್ವಲ್ಪ ತರಕಾರಿ ಸ್ವಲ್ಪ ಮೊಸರು ತಗೊಂಡು ಬಂದೆ. ಆಮೇಲೆ ನೀವು ಕೊಟ್ಟಂತ ಒಂದು ಸೇರು ಅಕ್ಕಿ ಇದೆಯಲ್ಲ, ಅದರ ಕಾಲು ಭಾಗವನ್ನ ನುಚ್ಚು ಮಾಡಿದೆ. ಆ ನುಚ್ಚನ್ನ ಅಂಗಡಿಗೆ ಕೊಟ್ಟು ಅದರಿಂದ ಬೇಳೆ ತಂದೆ. ಮನೆ ಎದುರುಗಡೆ ಬಿದ್ದಿದ್ದಂತಹ ಸೌದೆಗಳಿದೆಯಲ್ಲ, ಅದರಿಂದ ಬೆಂಕಿ ಹೊತ್ತಿಸ್ಕೊಂಡೆ. ನಾನು ಬೇರೆ ಏನೂ ಕೂಡ ಖರ್ಚು ಮಾಡಲಿಲ್ಲ. ಅಂದರೆ ನೀವು ಕೊಟ್ಟ ಒಂದು ಸೇರ ಅಕ್ಕಿಯಿಂದನೇ ಇದೆಲ್ಲ ನಾನು ತಯಾರು ಮಾಡಿದ್ದೀನಿ ಅಂತಂದ್ಬಿಟ್ಟು ಹೇಳ್ತಾಳೆ. ಯಶೋಧನ ಅವಳು ಆಡಿದ ಮಾತಿನಿಂದ ತುಂಬಾನೇ ತೃಪ್ತಿ ಆಗತ್ತೆ ಅವನ ಮನಸ್ಸಿಗೆ, ತುಂಬಾನೇ ಸಂತೋಷ ಆಗುತ್ತೆ. ಊಟ ಕೂಡ ತುಂಬ ರುಚಿಯಾಗಿರುತ್ತೆ. ಆಗ ಹೇಳ್ತಾನೆ, ಸುಶೀಲೆ, ನಿನ್ನಂಥ ಹೆಂಡತಿಯ ಅವಶ್ಯಕತೆ ನನಗಿದೆ. ನಾನು ರತ್ನಯ್ಯ ಶೆಟ್ಟಿಯ ಮಗ, ನೀನು ತುಂಬಾನೇ ಭಾಗ್ಯವಂತಳು, ನೀನೇ ನನ್ನ ಗೃಹಲಕ್ಷ್ಮಿ ಅಂತಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಸುಶೀಲೆ ನಗ್ತಾ ಹೇಳ್ತಾಳೆ, ನಿನಗೆ ನಾನು ಉತ್ತಮ ಪತ್ನಿ ಆಗಬಹುದು, ಆದರೆ ನೀನು ನನಗೆ ಉತ್ತಮ ಪತಿ ಆಗೋದಿಲ್ಲ ಅಂತಂದ್ಬಿಟ್ಟು ಹೇಳ್ತಾಳೆ. ಯಶೋಧನನಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಸುಶೀಲೆ, ಬಯಸದೆ ಬಂದ ಭಾಗ್ಯವನ್ನ ಓದಿತಾ ಇದೆಯಲ್ಲ ಅಂತನ್ಬಿಟ್ಟು. ಅದಕ್ಕೆ ಅವಳು ಹೇಳ್ತಾಳೆ, ಇದೆಂಥ ಭಾಗ್ಯನೂ ಅಲ್ಲ, ಒಂದು ಸರಿಯಾದರೂ ನಿನ್ನ ಜೊತೆ ದಣದು ಬಂದಂತಹ ಕುದುರೆಗಳ ಆಹಾರದ ಬಗ್ಗೆ ಆಗಲಿ, ಸಾರಥಿಯ ಊಟದ ಬಗ್ಗೆ ಆಗಲಿ, ಅದೂ ಬೇಡ, ನಿನಗಾಗಿ ಕಷ್ಟಪಟ್ಟು ಅಡುಗೆ ಮಾಡಿದಂತಹ ನನ್ನ ಊಟದ ಬಗ್ಗೆ ಆಗಲಿ ನೀನು ಚಿಂತೆ ಮಾಡಲಿಲ್ಲ. ಕೇವಲ ಒಂದು ಪರೀಕ್ಷೆಯನ್ನು ಇಟ್ಟೆ, ಅದರಲ್ಲಿ ಪಾಸಾದವಳನ್ನು ಮದುವೆಯಾಗ್ತೀನಿ ಅಂತ ಹೇಳ್ತಾ ಇದೀಯ. ಮದುವೆಗೆ ನಿನ್ನ ಮನಸ್ಸು ಒಪ್ಪಿರೋ ಥರಾನೇ ವಧುವಿನ ಮನಸ್ಸು ಕೂಡ ಒಪ್ಪಬೇಕಲ್ವಾ? ನನಗೆ ನಿನ್ನಂಥ ವ್ಯಕ್ತಿಯ ಜೊತೆ ಬಾಳುವಂಥ ಇಷ್ಟ ಇಲ್ಲ. ಮದುವೆ ಅಂತಂದರೆ ಮನಸ್ಸಿನ ಸಂಬಂಧ, ಹಣಕ್ಕಿಂತ ಹೆಚ್ಚು ಇನ್ನೊಬ್ಬರಿಗಾಗಿ ಮಿಡಿಯುವಂಥ ಮನಸ್ಸಿರಬೇಕು ನಮಗೆ. ನೀನು ರತ್ನಯ್ಯ ಶೆಟ್ಟಿಯ ಮಗನೇ ಆಗಿರಬಹುದು, ನಾನು ಬಡವರ ಮಗಳೇ ಆಗಿರಬಹುದು, ಆದರೆ ಗೆಳೆಯರನ್ನ ಪ್ರೀತಿಸದೇ ಇರುವಂಥ, ಪ್ರಾಣಿಗಳನ್ನು ಕನಿಕರಿಸದೇ ಇರುವಂಥ ವ್ಯಕ್ತಿಯ ಸಂಬಂಧ ನನಗೆ ಬೇಡಪ್ಪ ಅಂತ ಹೇಳ್ತಾಳೆ. ಯಶೋಧನ ಆಗ ಬಾಯಿ ತೆಕ್ಕೊಂಡು ತುಂಬ ಆಶ್ಚರ್ಯನಾಗಿ ಅವನು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಅಂತ ಕತೆ. ಇದರಿಂದ ನಾವು ಬೇಕಾದಷ್ಟು ವಿಷಯಗಳನ್ನು ತಿಳ್ಕೊಬೋದಲ್ವಾ? ಹರೇ ಕೃಷ್ಣ.